ಸರ್ ಇವಾಗ ಎಕ್ಸಾಮಲ್ಲಿ ಕೂತಿದ್ದೀನಿ, ಎಕ್ಸಾಮ್ ಬರ್ದಿಲ್ಲ ಇರಿ ಸರ್, ಹೇಳ್ತೀನಿ, ನಾನು ಹೇಳ್ತೀನಿ. ಎಲ್ಲ ಸ್ಟಡಿ ಆಗ್ತಾ ಇದ್ದೀರಿ ಸರ್, ಎಲ್ಲ ಒಂದೊಂದು ಬುಕ್ ಸಿಗ್ತಾ ಇದೆ, ಫೈನಲ್ ಬುಕ್ ಬರ್ಲಿ, ನಾನು ಹೇಳ್ತೀನಿ, ಖಂಡಿತ ನಿಮ್ಗೆ ಹೇಳ್ತೀನಿ, ಅದು ಆನ್ಸರ್ ಹೇಳ್ತೀನಿ. ಲಾಸ್ಟ್ ಪ್ರೆಸ್ ಮೀಟಲ್ಲಿ ನಮ್ಗೆ ಹೇಳಿ ಹೇಳ್ತೀನಿ ನನ್ನ. ಹಾಂ ಸರ್.
ಇನ್ನು ಇನ್ನು ಎಷ್ಟು ದಿನ ಆಗಿರುತ್ತೆ ಸರ್ ಈ ಸಿ ಜಿ ವರ್ಕ್ ಲಾಸ್ಟ್?
ಇಲ್ಲ ಮಾಡ್ತಾ ಇದ್ರ ಸರ್, ಹೆಚ್ಚು ಕಮ್ಮಿ ಅವರು ನಮ್ಗೆ ಗೊತ್ತಿರೋ ಸೆವೆಂಟಿ ಫೈವ್ ಪರ್ಸೆಂಟ್ ಆಗೋಗಿದೆ. ಅದು ನಮ್ದು ಅನ್ಕೊಂಡಂಗೆ ಬರ್ತಾ ಇಲ್ಲ. ಅದು ಅಂತ ಹೇಳಿದ್ರೆ ಇವಾಗ ನಾನು ಸರ್ ಇದು ತುಂಬಾ ಚೆನ್ನಾಗಿದೆ ಅಂತ ಇವರು ಅಣ್ಣ ಇದು ಚೆನ್ನಾಗಿಲ್ಲ ಅಣ್ಣ, ಇದು ಇನ್ನೂ ಚೆನ್ನಾಗಿ ಬರ್ಬೇಕು ಅಂತಂತ ಅವ್ರು ಬಿಟ್ಬಿಡಿ. ಆ ಸಿ ಜಿ ನಂಗೆ ಟೆಕ್ನಿಕಲ್ ಗೊತ್ತಿಲ್ಲ, ನಾವು ಪ್ರಾಕ್ಟಿಕಲ್ ನೋಡಿದಾಗ ಚೆನ್ನಾಗಿರುತ್ತೆ ಅನ್ಸುತ್ತೆ. ಇವ್ರು ಟೆಕ್ನಿಕಲ್ ನೋಡ್ತಾರೆ, ಆಮೇಲೆ ಅಣ್ಣ ಇದು ಚೆನ್ನಾಗಿಲ್ಲ ಅಂತಾರೆ. ಮತ್ತೆ ಇಲ್ಲಿಂದ ಅವ್ರಿಗೆ ಫೋನ್ ಮಾಡಿ, ಅವ್ರು ಇಲ್ಲಿಂದ ಫೋನ್ ಮಾಡಿ ಅವರ ವಿಡಿಯೋ ಕಾಲಲ್ಲಿ ತೋರಿಸ್ಬಿಟ್ಟು ಇವ್ರು ನೋಡ್ತಾ ಇದ್ದಾರೆ ಸರ್ ಸಿ ಜಿದು. ನಮ್ದು ಲಾಸ್ಟ್ ಫೈನಲ್ ಬಂದಾಗ ಗೊತ್ತಾಗುತ್ತೆ. ಒಂದ್ ಎರಡು ಮೂರು ಕಳ್ಸಿದ್ದಾರೆ ಫೈನಲ್, ತುಂಬಾ ಚೆನ್ನಾಗಿ ಬಂದಿದೆ, ನನ್ಗೆ ಇದೇ ತರ ಬೇಕು ಅಂತ. ಲೇಟ್ ಆದ್ರೂ ಪರವಾಗಿಲ್ಲ, ನಾವು ಇಷ್ಟು ಇದು ಮಾಡ್ತಾ ಇದೀವಿ ಸರ್, ಇದು ಒಳ್ಳೆ ಕಂಟೆಂಟ್ ಪಿಕ್ಚರ್, ನಮ್ದು ಸಿ ಜಿ ಅಲ್ಲಿ ಇದಾಗಬಾರ್ದು, ಪರವಾಗಿಲ್ಲ ಲೇಟ್ ಆದ್ರೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ ಸರ್.
ಸರ್, ಎಷ್ಟು ಪೋರ್ಷನ್ಸ್ ಇದೆ sir V F X C G ಎಲ್ಲ?
ಸರ್, ಫಿಲ್ಮ್ ಒಂದು forty percent V F X ಇದೆ ಸರ್. ಇಡೀ ಸಿನಿಮಾದಲ್ಲಿ ಕತೆನೇ ನಾವು ಬೇಕಂತಾನೆ ಅಂದ್ರೆ ಯಾವುದೋ ಒಂದು ಸೆಟ್ ಕ್ರಿಯೇಟ್ ಮಾಡೋದು ಆ ಥರ ಮಾಡಿಲ್ಲ, ಕತೆನೇ ನಮಗೆ ವಿ ಎಫ್ ಎಕ್ಸ್ ಕೇಳ್ತಾ ಇದೆ. ಸೊ ಆದ್ರಿಂದ ಟೈಮ್ ತಗೊಳ್ತದೆ ಸರ್.
ಅದೊಂದು ಸ್ಟ್ಯಾಟಿಸ್ಟಿಕ್ಸ್ ತರ ನಿನ್ನೆ ಒಂದ್ ಕಡೆ ನೋಡಿದೆ. ಏಯ್ಟಿ ಸಿಕ್ಸ್ ಇಂದ ಇಲ್ಲಿವರೆಗೆ ಶಿವಣ್ಣ ಅವ್ರದ್ದು ಪ್ರತಿ ವರ್ಷ ಒಂದೊಂದು ಸಿನಿಮಾ ರಿಲೀಸ್ ಆಗೇ ಇದೆ, ಕನಿಷ್ಠ ಒಂದು ಸಿನಿಮಾ ರಿಲೀಸ್ ಆಗೇ ಇದೆ. ಸೊ ಈ ವರ್ಷ ಫಾರ್ಟಿ ಫೈವ್ ಬರಲೇಬೇಕು, ಅದು ಇಲ್ಲಾಂದ್ರೆ ಅದು ಮಿಸ್ ಆಗೋಗುತ್ತೆ ಅಂತೆಲ್ಲ ಹೇಳ್ತಾ ಇದ್ರು. So December twenty five.
ಅಲ್ಲ, ಹೌದು, ಅಭಿಮಾನಿಗಳು December twenty fifth definite ಆಗಿ ಬರ್ತೀವಿ ಸರ್. ಇದೇನಂದ್ರೆ ಸರ್, ನಮ್ಮ ಈ ಸಿನಿಮಾಗೆ ಮಹಾನ್ ಶಕ್ತಿಯಾಗಿ ನಿಂತಿರೋದೇ ಶಿವಣ್ಣ. ಅಂಡ್ ಶಿವಣ್ಣನೇ ತುಂಬಾ ನಮ್ಮ ಸಿನಿಮಾಗೆ ಪಾಸಿಟಿವ್ ಆಗಿ ಮಾತಾಡಿ ಎಲ್ಲಾ ಕಡೆನೂ ನನಗೆ ಬಹಳ ದೊಡ್ಡ ಜವಾಬ್ದಾರಿ. ಶಿವಣ್ಣ ಹೇಳಿರೋ ಒಂದೊಂದು ಮಾತು ಉಳಿಸ್ಕೊಬೇಕು ಅನ್ನೋದು ನನಗೆ ಅಣ್ಣಗೆ ಬಹಳ ದೊಡ್ಡ ಜವಾಬ್ದಾರಿ. ಆದ್ರಿಂದ ಒಂದ್ ಪರ್ಸೆಂಟ್ ಕಂಪ್ಲೇಂಟ್ ಸಿನಿಮಾ ಮೇಲೆ ಆಡಿಯನ್ಸ್ ಹೇಳಬಾರ್ದು. ಅದಕ್ಕೆ ಎಷ್ಟು ಮ್ಯಾಕ್ಸಿಮಮ್ ಬೇಕು ಅಷ್ಟು ಕೆಲಸ ಮಾಡ್ತೀನಿ.
ಸರ್, ರಿಲೀಸ್ ಡೇಟ್ ಅನೌನ್ಸ್ ಮಾಡಿ ಮುಂದೆ ಹೋಗಿರೋದ್ರಿಂದ ಬಿಸ್ನೆಸ್ ಬಗ್ಗೆ ಸರ್, ಬಿಸ್ನೆಸ್ ಏನಾದರೂ ಸಮಸ್ಯೆ ಆಗಿದೆಯಾ ಸರ್?
ಸರ್ ಖಂಡಿತ ಬಿಸ್ನೆಸ್ ಇಲ್ಲ ಸರ್, ಬಿಸ್ನೆಸ್ ಆಗತ್ತೆ, ಬಟ್ ನಾನು ಮುಂದೆ ಹೋಗ್ತಾ ಇಲ್ಲ. ಯಾಕಂದ್ರೆ ಸಿ ಜಿ ನಮ್ಗೆ ಬರ್ಬೇಕಲ್ಲ ಸರ್. ಅಕಸ್ಮಾತ್ ನಾವು ಬಂದು ಸಿ ಜಿ ಚೆನ್ನಾಗಿ ಬಂದು ಇನ್ನೂ ಜಾಸ್ತಿ ಕೊಟ್ರೆ ಅದಕ್ಕೆ ಅಂತ ಹೇಳ್ಬಿಟ್ಟು ನಾನೇ ವೆಯ್ಟ್ ಮಾಡ್ತಾ ಇದ್ದೀನಿ ಸರ್. ಅದಂತ ಸಿ ಜಿ ಬರ್ಲಿ ಸರ್, ಅಟ್ಲೀಸ್ಟ್ ಅವ್ರು ಸೆವೆಂಟಿ ಫೈವ್ ಪರ್ಸೆಂಟ್ ಆದ್ರೂ ನಾವು ಬಿಸ್ನೆಸ್ ಮಾಡಿ ತೋರಿಸ್ಬೇಕಲ್ಲ ಸರ್, ನಮ್ಮ ಪಿಕ್ಚರ್ ಹಿಂಗಿದೆ ಹಿಂಗ್ ನೋಡಿ ಇದು ಅಂತ. ಸಿ ಜಿ ಇಲ್ದೇನೆ ನಾವು ಹಿಂಗೆ ಮಾತಾಡೋದು ಅಂತ.
ಒಂದು ಕಡೆ ಕೂಲಿ, ಒಂದು ಕಡೆ ಸೂಪರ್ ಹಿಟ್ ಆಗಿದೆ ಸರ್. ಇಬ್ರು ಹೀರೋಗಳು ಈಗ ನಿಮ್ಮ ಸಿನಿಮಾದಲ್ಲಿ ಇರೋದ್ರಿಂದ ನಿಮ್ಗೆ ಎಷ್ಟು ಪ್ಲಸ್ ಆಗಿರ್ಬೋದು ಈಗ ಬಿಸ್ನೆಸ್ ವೈಸ್?
ನನ್ಗ ಖಂಡಿತ ಪ್ಲಸ್ ಆಗಿದೆ ಸರ್.
ಹೌದು ಸರ್.
ಯಾಕೆಂದ್ರೆ ನಮ್ಮ ಕನ್ನಡ ಪಿಕ್ಚರ್ ಇದು ಸೂಪರ್ ಹಿಟ್ಟು ಸರ್ ಅಂತ. ಸೂಪರ್ ಸೂಪರ್ ಹಿಟ್ ಆದಾಗ ರಾಜ್ ಬಿ ಶೆಟ್ಟಿ ಹೋಗಿದ್ದಾರೆ. ಇಲ್ಲಿ ನಮ್ಮ ನಮ್ದು ಸಾ ಉಪೇಂದ್ರ ಸರ್ ನಮ್ದು ಕೂಲಿಯಲ್ಲಿರೋದು, ಅವ್ರದ್ದು ನಮ್ ಪ್ಲಸ್ ಪಾಯಿಂಟ್ ಸರ್ ಅದು. ಇಲ್ಲ, ಬಿಸ್ನೆಸ್ ಅಂತೂ ಖಂಡಿತ ಎಲ್ಲರೂ ಇವಾಗ ನೋಡಿ, ನನ್ಗೆ ಇವಾಗ ಮೈತ್ರಿ ಅವರು ಫೋನ್ ಮಾಡಿದ್ರು ನನಗೆ. ಮೈತ್ರಿ ಅವರು ಯಾವತ್ತೂ ನನ್ಗೆ ಗೊತ್ತಿಲ್ಲ, ಅವ್ರು ಮೈತ್ರಿ ಅವ್ರು ಯಾರು ಅಂತ ಏನೋ ಗೊತ್ತಿಲ್ಲ. ನಾನು ನಂಬರ್ ತಗೊಂಡು ಈ ಜಸ್ಟ್ ಒಂದು ಹತ್ತುವರೆಗೆ ಫೋನ್ ಮಾಡಿದ್ರು ಅಂತ, ಏನ್ ಸರ್ ಫಾರ್ಟಿ ಫೈವ್ ನಮ್ಗೆ ಏನಾದ್ರು ಡಿಸ್ಟ್ರಿಬ್ಯೂಟ್ ಕೊಡ್ತೀರಾ ಅಂತ ಹೇಳಿ. ಇಲ್ಲ ಸರ್, ಸಿ ಜಿ ಬರಲಿ, ನೀವೆಲ್ಲ ಸಿ ಜಿ ನಾನು ತೋರಿಸ್ಬಿಟ್ಟು ನಿಮ್ಗೆ ಆಮೇಲೆ ಇದು ಮಾತಾಡ್ತೀನಿ ಸರ್ ಅಂತ ಹೇಳಿದ್ದೀನಿ.
ಈಗ ಹತ್ತು ವರ್ಷ ಮಧ್ಯಂತರದಲ್ಲಿ ಬರಬೇಕು ಅಂತಂದ್ರೆ ಈಗ ಲಾಸ್ಟ್ ಕೊನೆಗೆ ಹೋಗ್ಬಿಟ್ಟಿದೆ. ಕಂಟೆಂಟ್ ನ ರೆಡಿ ಮಾಡ್ಕೊಂಡು ತುಂಬಾ ದಿನ ಇಟ್ಕೊಳ್ಳೋದು ಎಷ್ಟು ಒತ್ತಡ ಅಂತ?
ನನಗೆ ಒತ್ತಡ ಅಂತ ಕೆಲವು ಹೇಳಕ್ಕಾಗತ್ತೆ, ಕೆಲವು ಹೇಳಕ್ಕಾಗಲ್ಲ ಸರ್.
ಹಾ.
ಒತ್ತಡ ಇದ್ದೇ ಇರತ್ತೆ, ಇನ್ನು ಯಾವುದೋ ತರ ಒತ್ತಡ ಇದ್ದೇ ಇರತ್ತೆ. ಆದ್ರೂ ಕಂಟೆಂಟ್ ಚೆನ್ನಾಗಿ ಬರ್ಬೇಕಲ್ಲ ಸರ್. ಒತ್ತಡ ಇದೆ ಅಂತ ಹೇಳ್ಬಿಟ್ಟು ಹೆಂಗೋ ಹಂಗ್ ಬಿಡಕ್ಕಾಗಲ್ವಲ್ಲ. ಅದಕ್ಕೆ ಸ್ವಲ್ಪ ಟೈಮ್ ತಗೊಂಡು ಕ್ಲೀನ್ ಆಗಿ ಅದಂತ ನಮ್ದು ಸಿ ಜಿನೇ ಸರ್, ಪಿಕ್ಚರ್ ಇರೋದೇ ಸಿ ಜಿ ಮೇಲೆ ನಿಂತ್ಕೊಂಡಿರೋದು. ಸ್ವಲ್ಪ ಇವಾಗ ಏನಾದ್ರು ಒಂದು ಚೂರಿದ್ರೆ ಇನ್ನು ಟ್ರೋಲ್ ಮಾಡ್ಬಿಡಲ್ವ ಸರ್. ಇವಾಗ ಇವಾಗ ನಾವೇ ಇನ್ನೊಬ್ರು ಏನಪ್ಪಾ ಸಿ ಜಿ ಅಂತೀವಿ, ಅಟ್ಲೀಸ್ಟ್ ಅದ್ರಲ್ಲಿ ನಾವು ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಆದ್ರೂ ಚೆನ್ನಾಗಿ ಮಾಡ್ಬೇಕಲ್ವ. ಅದರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ಸರ್.
ಸರಿ, ಈಗ ನಿಮ್ಗೆ ನಿಮ್ಗೆ ಎಷ್ಟು ಒತ್ತಡ ಆಯ್ತು?
ಸರ್, ಈ ಒತ್ತಡ ಪರವಾಗಿಲ್ಲ ಸರ್, ಈ ಒತ್ತಡ ಎಷ್ಟಾದ್ರೂ ತಡ್ಕೊಬೋದು. ಸಿನಿಮಾ ರಿಲೀಸ್ ಆದ್ಮೇಲೆ ಚೆನ್ನಾಗಿಲ್ಲ ಅಂತ ಏನಾದ್ರೂ ನಮ್ಗೆ ಕಂಪ್ಲೇಂಟ್ ಬರುತ್ತಲ್ಲ, ಆ ಒತ್ತಡ ಲೈಫ್ ಲಾಂಗ್ ಉಳ್ಕೊಂಡ್ಬಿಡುತ್ತೆ. ಸೊ ಈ ಒತ್ತಡದ ಬಗ್ಗೆ ನನಗೆ ಅದ್ ಹೇಳ್ದಲ್ಲ, ಪ್ರೊಡಕ್ಷನ್ ಸ್ಟ್ರಾಂಗ್ ಆಗಿರೋದ್ರಿಂದ ಇದು ಬರೀ ದುಡ್ಡುಗೋಸ್ಕರ ಅಥವಾ ಇನ್ನೊಂದಕ್ಕೋಸ್ಕರ ಮಾಡದೆ ಅಣ್ಣ ಪ್ಯಾಷನ್ ಅಲ್ಲಿ ಅವರು ನಿಂತಿರೋದ್ರಿಂದ ಅದು ನನಗೊಂದು ಸಪೋರ್ಟ್ ಆಗಿದೆ ಸರ್.
ರಮೇಶ್ ಸರ್, ನೀವು ಹೇಳಿದ್ರಿ ಜಾಕ್ ಟೂ ಬಂತು ಅಂತ ಹೇಳಿ. ಈ ಡಿಸೆಂಬರ್ ಅಲ್ಲಿ ಬಂದ ಸಿನಿಮಾಗಳು ಕನ್ನಡದಲ್ಲಿ ದೊಡ್ಡ ಹಿಟ್ ಆಗುತ್ತೆ ಅಂತ ಹೇಳಿದ್ರೆ ಎಲ್ರಿಗೂ.
ಹಾಂ ಸರ್,
ಕಳೆದ ವರ್ಷ ಕೂಡ ಮ್ಯಾಕ್ಸಿ ಹೋಗಿತ್ತು, ದೊಡ್ಡ ಮಟ್ಟದಲ್ಲಿ ಹಿಟ್ ಆಯಿತು.
ಹಾಂ ಹಾಂ ಸರ್.
ಅದ್ರ ಮೇಲೆ ಏನಾದ್ರು ನಂಬಿಕೆ ಇಟ್ಕೊಂಡು ಆ ಡೇಟ್
ಏ ಇಲ್ಲ, ಖಂಡಿತ ಇಲ್ಲ ಸರ್, ಆ ಥರ ಖಂಡಿತ ಇಲ್ಲ ಸರ್. ಇಲ್ಲ ಇಲ್ಲ ಇಲ್ಲ, ಆ ಥರ ಖಂಡಿತ ಇಲ್ಲ ಸರ್. ನಾವು ಏನಕ್ಕೆ ಒಂದು ತಿಂಗಳು ಬಫರ್ ಇಟ್ಕೊಂಡಿದೀವಿ ಅಂದ್ರೆ, ನಾವು ಅದು ಆಗಸ್ಟ್ ಫಿಫ್ಟೀನ್ತ್ ಅಂತ ಹೇಳ್ಬಿಟ್ವಿ. ಈ ಸಿ ಜಿ ಅವ್ರು ನಂಬ್ಕೊಂಡ್ಬಿಟ್ಟು, ಯಾ ಸರ್ ನಿಮ್ಗೆ ಯಾಕೆ ಸರ್ ಆಗಸ್ಟ್ ಫಿಫ್ಟೀನ್ ನೀನು ಅನೌನ್ಸ್ ಮಾಡ್ಬಿಡಿ ಸರ್ ಅಂತ ಅವರೇ ಪಕ್ಕದಲ್ಲೇ ಇದ್ರು ಅನೌನ್ಸ್ ಮಾಡಿದಾಗ. ಆಮೇಲೆ ನೋಡಿದ್ರೆ ಸರ್ ಇಲ್ಲ ಸರ್ ಕಾಂಪ್ಲಿಕೇಟೆಡ್ ಆಗಿದೆ, ಇದು ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಸರ್ ಅಂತ ಹೇಳ್ತಾರೆ. ಮತ್ತೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವು ಅಂತ ಡಿಸೆಂಬರ್ ಅಲ್ಲಿ ಅಂತ ಹೇಳ್ಬಿಟ್ಟು ರಜೆಗಳಿದೆ ಅಂತ ಹೇಳ್ಬಿಟ್ಟು ಅದನ್ನ ಡಿಸೈಡ್ ಮಾಡಿದ್ವಿ ಸರ್. ಬಟ್ ಅವತ್ತು ದಿನಾನೂ ಚೆನ್ನಾಗಿದೆ ಅಂತ ಸರ್, ಅದು ನಮ್ಗೆ ಚೆನ್ನಾಗಿದೆ ಅಂತ ಹೇಳಿದ್ರು ಸರ್.
ಅದೇ ಡೇಟ್ಗೆ ಸುದೀಪ್ ಅವ್ರ ಸಿನಿಮಾ ಅನೌನ್ಸ್ ಮಾಡಿದ್ರು. ಸುದೀಪ್ ಪರ ಮೂರನೇ ಶೆಡ್ಯೂಲ್ ನಡೀತಿದೆ ಸರ್. ಹೇಗೆ
ನನಗೆ ಗೊತ್ತಿಲ್ಲ ಸರ್, ಖಂಡಿತ ಗೊತ್ತಿಲ್ಲ ಸರ್. ಅದು ಸುದೀಪ್ ಸಿನಿಮಾ ಆ ಡೇಟ್ಗೆ ನಾವು ಮಾಡ್ತಾ ಇರ್ಲಿಲ್ಲ ಸರ್, ಖಂಡಿತ ಮಾಡ್ತಾ ಇರ್ಲಿಲ್ಲ. ಎಲ್ಲ ಅದು ನಮ್ಮ ಕನ್ನಡ ಪಿಕ್ಚರ್ ಅಲ್ವಾ ಸರ್, ನಮ್ಮ ಪಿಕ್ಚರ್ ಹೆಂಗೋ ಅವ್ರ ಪಿಕ್ಚರ್ ಹಂಗೆ ಅಲ್ವಾ ಸರ್. ನನಗೆ ಗೊತ್ತಿಲ್ಲ ಸರ್, ನಮ್ಗೆ ಈ ಡೇಟ್ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು ನಮ್ಗೆ ಇದಕ್ಕೆ ನಾವು ಮಾಡ್ತಾ ಇದೀವಿ. ಸುದೀಪ್ ಪಿಕ್ಚರ್ ಇರೋದು ನನಗೆ ಗೊತ್ತಿಲ್ಲ ಸರ್. ಅವ್ರು ಅನೌನ್ಸ್ ಆಗಿ ಮಾಡಿದಿದ್ರೆ ನಾನು ಮಾಡ್ತಾ ಇರ್ಲಿಲ್ಲ ಸರ್ ಅಂತ.
ಸಿನಿಮಾ ಬರ್ತಾ ಇರೋ ದಿನನೇ ಅನೌನ್ಸ್ ಮಾಡ್ತಾರೆ. ಚೇಂಜ್ ಆಗ್ಬೋದು ಗೊತ್ತಿಲ್ಲ ಸರ್, ಹೇಗೆ?
ನನಗೆ ಗೊತ್ತಿಲ್ಲ ಸರ್, ನೀವು ಇವಾಗ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು ಸರ್, ಖಂಡಿತ ನನಗೆ ಗೊತ್ತಿಲ್ಲ ಸರ್.
ಅರ್ಜುನ್ ಸರ್, ಈಗ ಫಾರ್ಟಿ ಫೈವ್ ಅಂತ ಬಂದಾಗ ಅಭಿಮಾನಿಗಳಾಗಿ ಎಲ್ಲ ಯಾರಾದ್ರೂ ಒಬ್ರು ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಇದೆ ಈ ಸಿನಿಮಾದ ಮೇಲೆ.
ನನಗೆ ಚೆನ್ನಾಗಿದೆ, ಏನೋ ಫಾರ್ಟಿ ಫೈವ್ ಇದೆ ಅಂತ. ಅದೊಂಥರ ನಿಮ್ಗೆ ಈಗ ಭಾರ ಫೀಲ್ ಇದೆ, ಎಲ್ಲರಿಗೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರೋದ್ರಿಂದ ಅವ್ರು ಏನು ಏನು ಅನ್ನೋ ಥರ ಭಾರ ಇದೆ.
ಇಲ್ಲ, ಭಾರ ಇಲ್ಲ ಮೇಡಮ್, ಜವಾಬ್ದಾರಿ ಜಾಸ್ತಿ. ಯಾಕಂದ್ರೆ ಇದು ಪ್ರತಿ ಸತಿನೂ ನೀವು ಹೇಳ್ದಂಗೆ ಏನ್ ಹೇಳ್ಬೋದು ಈ ಸಿನಿಮಾಲಿ ಅಂದಾಗ ಅವರು ಅಷ್ಟು ನಾವೇ ಒಂದು ಆಡಿಯನ್ಸ್ ಆಗಿ ಕೆಲವು ಸಿನಿಮಾ ಹೋಗ್ತೀವಿ ತುಂಬಾ ಎಕ್ಸ್ಪೆಕ್ಟೇಷನ್ ಅಲ್ಲಿ, ಅದ್ರಲ್ಲಿ ಸಣ್ಣ ಸಣ್ಣ ಮಿಸ್ಟೇಕ್ಸ್ ಅಥವಾ ಏನಾಯ್ತು ಬೇಜಾರಾಗ್ಬಿಡುತ್ತೆ. ಸೊ ಆ ಥರದ್ದು ಮಿಸ್ಟೇಕ್ ಆಗ್ಬಾರ್ದು ಅಂತ ನಾವು ಟೈಮ್ ತಗೊಂಡು ಕೆಲಸ ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್, ಮ್ಯೂಸಿಕ್ ಮ್ಯೂಸಿಕ್ ಲೇಟಾಗಿ ಯಾವ್ದಾದ್ರು ಸಿನಿಮಾ ಸಿನಿಮಾ ಖುಷಿ ಆಗಿದೆ.
ಮೇಡಮ್, ಟ್ವೆಂಟಿ ಇಯರ್ಸ್ ಆಗಿದೆ ನಾನು ಇಂಡಸ್ಟ್ರಿಗೆ ಬಂದು, ಆ ಥರ ಮ್ಯೂಸಿಕ್ಕಿಂದ ಸಿನಿಮಾ ಲೇಟ್ ಆಗಿರೋದು ಯಾವ ಆಗಿಲ್ಲ ಸದ್ಯಕ್ಕೆ.
ತುಂಬಾ ಲೇಟ್ ಆಯಿತು ಅಂತಿದ್ದಾರಲ್ಲ ಸರ್, ಪುಷ್ಪ ಟು ಅಂದ್ರೆ ಅದೇನು ಈಗ
ಅದು ನನಗೆ ಗೊತ್ತಿಲ್ಲ. ಇಲ್ಲ ಇಲ್ಲ, ಆ ಥರ
ಸೊ ಇದು ಸಿ ಜಿ ವರ್ಕ್ ಅನ್ನೋದು ಯಾರ ಪೋರ್ಷನ್ಗೆ ಜಾಸ್ತಿ ಆಗಿದೆ, ಶಿವಣ್ಣನ ಅಥವಾ
ತುಂಬಾ ಈವನ್ ಆಗಿದೆ ಮೇಡಮ್. ಇದ್ರಲ್ಲಿ ಏನಂದ್ರೆ ಮೂರು ಜನಕ್ಕೂ ಆ ಸ್ಪೇಸ್ ಇದೆ, ಮೂರು ಜನ ಇದ್ದಾಗ್ಲೂ ಕ್ಯಾರೆಕ್ಟರ್ಸ್ಗೆ ಅದು ಈವನ್ ಆಗಿದೆ, ಇವ್ರಿಗೆ ಅಂತ ಮಾತ್ರ ಇಲ್ಲ, ಎಲ್ರದ್ದು ಕಾಂಪ್ಲಿಕೇಟೆಡ್ ಆಗಿದೆ. ಬಟ್
ಸರ್, ಈಗ ಸಿ ಜಿ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಚೆನ್ನಾಗಿದೆ. ಯಾವ ರೀಸನ್ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಯಾವ ಕಂಟೆಂಟ್?
ಮೇಡಮ್, ಈಗ ಸಿ ಜಿ ಅಂತಂದ್ರೆ ಒಂದು ರಿಯಲ್ ಆಗಿ ಕಾಣ್ ರಿಯಲಿಸ್ಟಿಕ್ ಆಗಿರ್ಬೇಕಲ್ವ ಮ್ಯಾಕ್ಸಿಮಮ್. ಸೊ ಆ ರಿಯಲಿಸ್ಟಿಕ್ ಆಗಿ ಎಲ್ಲೆಲ್ಲಿ ನಮಗೆ ಅದು ಅನ್ನಿಸ್ತಾ ಇಲ್ಲ ಅದೆಲ್ಲನೂ ರಿವರ್ಕ್ ಮಾಡಿಸ್ತಾನೆ ಇದೀವಿ. ಯಾಕಂದ್ರೆ ಈಗ ಚಿಕ್ಕ ಮಕ್ಳು ಹೇಳ್ಬಿಡು ಎ I L ಮಾಡ್ಬಿಡ್ತಾರೆ, ಏನ್ ಬೇಕಾದ್ರೂ ಎಲ್ಲರ ಕೈಯಲ್ಲೂ ಇದೆ. ಸೊ ಆ ಜಡ್ಜ್ಮೆಂಟ್ ತುಂಬಾ ಈಸಿಯಾಗಿ ತಗೊಂತಾರೆ. ಆ ಮಿಸ್ಟೇಕ್ಸ್, ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ ಆಗದೆ ಇರಲಿ ಅನ್ನೋದು ಟೈಮ್ ತಗೊಂತಾರೆ.
ಸೊ ಒಂದೇ ಕಡೆ ಕೊಟ್ಟಿದ್ದೀರಾ ಅಥವಾ ಬೇರೆ
ಇಲ್ಲ ಇಲ್ಲ, ನಾಲ್ಕೈದು ಜಾಗದಲ್ಲಿ ಕೊಟ್ಟಿದೆ ಮೇಡಮ್. ಬಟ್ ಮೇಜರ್ ಫಿಲಮಿನ ಮೇಜರ್ ಪೋರ್ಷನ್ ಮಾರ್ಸ್ ಕಂಪನಿ ಮಾಡ್ತಾ ಇದ್ದಾರೆ, ಕೆನಡಾ.
ಸಿ ಜಿ ವರ್ಕ್ ಅನ್ನೋದು ಕನ್ನಡದವ್ರಿಗೆ ಯಾಕೆ ಕಷ್ಟ ಆಗ್ತದೆ? ಎಷ್ಟೊಂದು ಈಗ ನೋಡಿ, ಹನುಮಂತ ಅವ್ರೇನು ದೊಡ್ಡ ಸ್ಟಾರ್ ಅಲ್ಲ, ದೊಡ್ಡ ನಿರ್ದೇಶಕನೂ ಅಲ್ಲ, ಆದ್ರೆ ಅವ್ರದ್ದು ಸಿ ಜಿ ವರ್ಕ್ ಪರ್ಫೆಕ್ಟ್ ಆಗಿ ಬಂದಿರುತ್ತೆ. ಸೊ ಯಾಕೆ ಕನ್ನಡ ಸಿನಿಮಾಗಳು ಮಾತ್ರ ಈ ತರ ಸಿ ಜಿ ವರ್ಕ್ ಕಷ್ಟ ಆಗ್ತಿದೆ?
ಇಲ್ಲ ಮೇಡಮ್, ನೀವು ಎಲ್ಲ ಸಿನಿಮಾ ನನಗೆ ಗೊತ್ತಿಲ್ಲ ನೀವು ಕನ್ನಡದ ಮಾತ್ರ ಅಂತ ನೀವು ಹೇಳ್ತಾ ಇದ್ರು, ಬಟ್ ಇಲ್ಲ, ನಾನು ನೋಡಿದೆ ಈಗ ರೋಬೋ ಟು ಸಿನಿಮಾನು ಕೂಡ ಅದು ಎರಡು ಮೂರು ವರ್ಷ ಮುಂದಕ್ಕೆ ಹೋಯ್ತು.
ಯಾಕಂದ್ರೆ ಅವ್ರು ಈಸಿಯಾಗಿ ಮಾಡಿ ತೋರಿಸ್ಬಿಡ್ತಾರೆ.
ಅದೇ ರೀತಿ ದೊಡ್ಡ ದೊಡ್ಡ ಕಾಂಪ್ಲಿಕೇಶನ್ ಇರೋ ಸಿ ಜಿ ಸಿನಿಮಾಗಳ ಟೈಮ್ ತಗೊಳುತ್ತೆ ಮೇಡಮ್. ನಮ್ದು ಕನ್ನಡ ಸಿನಿಮಾದಲ್ಲಿ ನಾವು ನೋಡದೇ ಇರೋಂಥ ಒಂದು ಸಿ ಜಿ ಕ್ರಿಯೇಟ್ ಮಾಡ್ತಾ ಇದೀವಿ, ಆದ್ರಿಂದ ನಮಗೆ ಟೈಮ್ ತಗೊಂಡಿವಿ. ಸಣ್ಣ ಪುಟ್ಟದ ಸಿ ಜಿ ಆದ್ರೆ ನೀವು ಹೇಳೋ ಥರ ಓಕೆ, ಬಟ್ ಸ್ವಲ್ಪ ಹ್ಯೂಜ್ ಆಗಿದೆ ಇದು.
ಅಂದ್ರೆ ಸಿನಿಮಾ ನೈಂಟಿ ಪರ್ಸೆಂಟ್ ಸಿ ಜಿನೇ ಇರೋದು.
ಇಲ್ಲ, ಫಾರ್ಟಿ ಪರ್ಸೆಂಟ್ ಸಿ ಜಿ ಇದೆ, ಬಟ್ ಅಷ್ಟು ತುಂಬಾ ಟೈಮ್ ಸಿ ಜಿ ಅನ್ನೋದೇ ತುಂಬಾ ಪ್ರೋಸೆಸ್ ಅಲ್ಲ madam, takes lot of time.
Sir, ನಿಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ ತುಂಬಾ ಸಿಂಪಲ್ ಆಗಿ ಕಾಣ್ತಾರೆ, ತುಂಬಾ ಮಗು ತರ ಕಾಣ್ತಾರೆ. ಸಿನಿಮಾದ ಬಗ್ಗೆ ತುಂಬಾ ಆಸಕ್ತಿ ಆ, ಹೇಗಿತ್ತು ಸರ್ ನಿಮ್ಗೆ ಈ ಸಿನಿಮಾದ ಬಗ್ಗೆ? ಹೇಗೆ ಒಂಥರ ಮಗು ತರ ಅವರು ನಾವು ಮಾತಾಡ್ಸೋಗೆಲ್ಲ ಫಾರ್ಟಿ ಫೈವ್ ಫಾರ್ಟಿ ಅಂತ ಅವ್ರು ಹೇಳೋದ್ ಕೇಳಕ್ಕೆ ನಾವು ಸಿನಿಮಾ ಹೋಗ್ತಾ ಇರ್ತೀವಿ. ಹೇಗೆ ಹೇಗೆ
ನಾನು ಒಂದೇ ಮಾತಾಡಬೇಕಂದ್ರೆ ಅವರು ಬರೀ ಪ್ರೊಡ್ಯೂಸರ್ ಅಲ್ಲ ಮೇಡಮ್, ಸಿನಿಮಾಗೆ ಅವರು ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಿದೆ. ನೀವೇನು ಹೇಳ್ತೀರಾ ಖಂಡಿತವಾಗ್ಲೂ ಅವರು ಮನಸ್ಸಿಂದ ಎಷ್ಟೇ ಮುಗ್ಧರಿದ್ರು ಕೆಲಸ ಅಂತ ಬಂದಾಗ ಅವ್ರಿಗೆಲ್ಲ ವಿಷಯನೂ ಗೊತ್ತಿದೆ, ಯಾವ್ಯಾವ ಕೆಲಸ ಹೆಂಗ್ ಹೆಂಗ್ ಮಾಡ್ಬೇಕು, ಡಿ ಎ ಇಂದ ಹಿಡಿದು ಸಿ ಜಿ ವರೆಗೂ ಅವ್ರಿಗೆ ಅಪ್ಡೇಟ್ ಆಗಿದ್ದಾರೆ. ಅವರು ಅಪ್ಡೇಟೆಡ್ ಪ್ರೊಡ್ಯೂಸರ್ ಅವರು
ಪ್ರೊಡಕ್ಷನ್.
ಖಂಡಿತ.
ಸರ್, ಇದು ಸಿ ಜಿ ಮತ್ತೆ ವಿ ಎಫ್ ಎಕ್ಸ್ ಪಾರ್ಟ್ಸ್ ಎಲ್ಲ ನೀವು ರೈಟಿಂಗ್ ಸ್ಟೇಜಲ್ಲಿ ಇದ್ದಾಗಲೇ ಇಂಥ ಪ್ರಿಪೇರ್ ಮಾಡಿದ್ರ, ಪೋಸ್ಟ್ ರೈಟಿಂಗ್ ಈಸಿ ಆಗಿರೋದು?
ಹೌದೌದು ಸರ್. ಇಲ್ಲ ಇಲ್ಲ, ನಾವು ಏನಂದ್ರೆ ಸರ್, ನಾವು ನಾವು ಪ್ರಿಪೇರ್ ಮಾಡಿ ಅಷ್ಟು ಪ್ರಿಪೇರ್ ಮಾಡಿದೀವಿ ಸಿನಿಮಾ. ಸಿ ಜಿ ಇರೋದ್ರಿಂದ ಸಿ ಜಿ ಅವ್ರು ಮಾಡ್ಬೇಕಾಗಿರೋ ಪ್ರೀ ವಿಜುವಲ್ಸ್ ನಾವೇ ಮಾಡ್ಬಿಟ್ಟಿದ್ವಿ. ನಾವೇ ಮಾಡಿ ಅವ್ರು ಕೊಟ್ರು ಇದೇನಾಗ್ತಿದೆ, it is technically it takes lot of time sir. ಅದೇನೋ ರೆಂಡರಿಂಗ್ ಪ್ರೋಸೆಸ್ಸು, ಆಮೇಲೆ ರೆಂಡರ್ ಮಾಡಿದ್ಮೇಲೆ ಕರೆಕ್ಷನ್ ಬಂದ್ರೆ ತಿರ್ಗಾ ಹದಿನೈದು ದಿನ ಹಿಂದೆ ಹೋಗ್ತೀವಿ. ತುಂಬಾ ಕೆಲಸ ಇದೆ ಸರ್.
ಸರ್, ಥಿಯೇಟರ್ ಇದು ಪ್ರೊಡ್ಯೂಸರ್ ಆಗಿ ನಿಮ್ಗೆ ಎಷ್ಟು ಫೈನಾನ್ಷಿಯಲಿ ಟ್ರಬಲ್ ಆಗ್ತಿದೆ, ಆಗ್ತಿಲ್ವಾ? ಇದು ಎಷ್ಟಾದ್ರೂ ಟ್ರಬಲ್ ಆಗಿ ನಾನು ಫೇಸ್ ಮಾಡ್ತೀನಿ ಅನ್ನೋ ಥರ ಇದೆಯಾ ಹೇಗೆ?
ಇಲ್ಲ, ಫೈನಲ್ ಟ್ರಬಲ್ಗೆ ಕಂಟೆಂಟ್ ಚೆನ್ನಾಗಿ ಬರ್ಬೇಕು ಮೇಡಮ್. ತುಂಬಾ ನನ್ಗೆ
ನಾನು ಹೇಳ್ತಾ ಇರೋದು ಫೈನಾನ್ಷಿಯಲಿ ಟ್ರಬಲ್ ಎಷ್ಟಾಗ್ತಿದೆ? ಬಹುಶಃ ನೀವು ದೊಡ್ಡ ಸಿನಿಮಾ ಸಾಲ ತಂದಿರ್ತೀರೋ ಇದ್ರೆ ನಿಮ್ದೇ ಹಣನೋ ಗೊತ್ತಿಲ್ಲ. ಸೊ ಇದು ಟ್ರಬಲ್ ಆಗ್ತಿದೆ ಅಂತ
ನಾನು ಆವಾಗಲೇ ಕೆಲವು ಹೇಳ್ಬೇಕು, ಕೆಲವು ಹೇಳಕ್ಕಾಗಲ್ಲ, ಕೆಲವು ಇಲ್ಲ ಇರತ್ತೆ, ಟ್ರಬಲ್ಗಳೆಲ್ಲ ಇರತ್ತೆ ಅಂತ ಹೇಳ್ಬಿಟ್ಟು, ಅಲ್ಲ ಟ್ರಬಲ್ ಇದೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ಪಿಕ್ಚರ್ ಮೇಲೆ ತೋರಿಸ್ಬಾರ್ದಲ್ವಾ?
ನೀವು ಹೇಳೋದಿಲ್ಲ ಅಂದ್ರೆ.
ಅದಕ್ಕೆ ಬರ್ಬೇಕು. ನಾವು ಇವಾಗ ಫಸ್ಟೇ ಹೇಳಿದ್ವಿ, ಅವಾಗ ಅನೌನ್ಸ್ ಮಾಡಿದಾಗ ನಾವು ಕೆನಡಾದಲ್ಲಿ ಕೊಟ್ಟಿದ್ದೀವಿ ಸಿ ಜಿ, ಇದುವರೆಗೂ ಯಾರೂ ಮಾಡಿಲ್ಲ, ಇಂಡಿಯಾದಲ್ಲಿ ನಮ್ಮದೇ ಫಸ್ಟು ಅಂತ ಎಲ್ಲ ಹೇಳ್ಕೊ ಬಂದ್ಬಿಟ್ಟು ಆಮೇಲೆ ಬಿಟ್ರೆ ಆಮೇಲೆ ನೀವೇ ಕೇಳಲ್ವಾ ಕ್ವಶನ್ನು, ಏನಪ್ಪ ನೀವು ಅವತ್ತು ಹಂಗೆ ಹೇಳಿದ್ಯಾ, ಇವಾಗ ಹಿಂಗ್ ಮಾಡಿದ್ಯಾ ಅಂತೇಳಿ. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗ್ತಾ ಇದೆ ಮೇಡಮ್. ನಾವು ನಾವು ಹೆಂಗೆ ಹೇಳಿದೀವೋ ಅದನ್ನ ನಡ್ಕೋಬೇಕಲ್ವಾ? ಆಗತ್ತೆ ಸ್ವಲ್ಪ ಪಿಕ್ಚರ್ ಅಂದ್ಮೇಲೆ ಸ್ವಲ್ಪ ಕಷ್ಟ ಇದ್ದೇ ಇರತ್ತೆ, ತುಂಬಾ ಕಷ್ಟನೇ ಆಗತ್ತೆ. ಆದ್ರೂ ನಮ್ ಕಂಟೆಂಟ್ ಬರ್ಬೇಕು. ಅದು ನಾವು ಎಲ್ಲ ಮೀಡಿಯಾದಲ್ಲೂ ಹೇಳ್ಬಿಟ್ಟಿದೀವಿ, ನಾವು ಕೆನಡಾದಲ್ಲಿ ಕೊಟ್ಟಿದೀವಿ, ಇದುವರೆಗೂ ಇಂಡಿಯಾದಲ್ಲಿ ಎಲ್ಲೂ ಮಾಡಿ ನಾನೇ ಹೇಳ್ತಾ ಇದ್ದೆ. ಸೊ ನಾನೇ ಹೇಳಿದ್ಮೇಲೆ ಅದನ್ನ ಅಟ್ಲೀಸ್ಟ್ ಅದನ್ನ ಫುಲ್ಫಿಲ್ ಮಾಡ್ಬೇಕಲ್ವಾ ಅದನ್ನ ಮೇಡಮ್.
ಸರ್, ಇವಾಗ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಅನ್ನೋದು ಮುಂಚೆಯಿಂದ ಬಂದಿರೋ ಕಲ್ಚರ್.
ಅದಕ್ಕೆ
ಆ ಡಿಸೆಂಬರ್ ರಿಲೀಸ್ ಮಾಡೋಕೆ ಹಿಟ್ ಆಗುತ್ತೆ. ಆ ಟೈಮಲ್ಲಿ ಪರಭಾಷೆಯಲ್ಲಿ ಸಿನಿಮಾಗಳು ಬರಬಹುದು, ದೊಡ್ಡ ದೊಡ್ಡ ಸ್ಟಾರ್ಗಳು ಬರ್ಬೋದು. ಸೊ ಆ ಟೈಮಲ್ಲಿ.
ಮೇಡಮ್, ಈ ಸಿನಿಮಾ ಅನ್ನೋದೇ ಬಿಸ್ನೆಸ್ ಅಲ್ವಾ ಮೇಡಮ್. ಈಗ ಎಲ್ರೂ ಒಂದು ಹಿಸ್ಟ್ರಿ ತೆಗೆದು ನೋಡೇ ನೋಡ್ತೀವಿ, ಯಾವ ಟೈಮಲ್ಲಿ ಸಿನಿಮಾ ಬರಬೇಕು, ಆಮೇಲೆ ಈ ಸಿನಿಮಾದ ಸ್ಕೇಲ್ ಏನು, ನಮ್ಮ ಸಿನಿಮಾ ಬಡ್ಜೆಟ್ ಏನು, ಆ ಬಡ್ಜೆಟ್ ಕವರ್ ಮಾಡ್ಬೇಕಂದ್ರೆ ಯಾವ್ದು ಬೆಸ್ಟ್ ಡೇಟ್ ಅಂತ ಖಂಡಿತವಾಗ್ಲೂ ಎಲ್ಲರೂ ಬೇಸಿಕ್ ಎಲ್ಲರೂ ನೋಡೇ ನೋಡ್ತೀವಿ. ಅದರಲ್ಲಿ ನಮ್ಮ ಸಿನಿಮಾ ಸ್ಕೇಲ್ಗೆ ನಾವು ಅಷ್ಟು ಕಲೆಕ್ಟ್ ಮಾಡ್ಬೇಕಂದ್ರೆ ನಮಗೆ ಇವತ್ತಿನ ದಿನಕ್ಕೆ ಆಗಸ್ಟ್ ಫಿಫ್ಟೀನ್ತ್ ಬಹಳ ಚೆನ್ನಾಗಿ ಕಾಣಿಸ್ತಿತ್ತು, ಅಷ್ಟು ಹಾಲಿಡೇಸ್ ಇತ್ತು. ಅದು ಬಿಟ್ರೆ ಅದೇ ಕಲೆಕ್ಷನ್ ತೆಗಿಯಕ್ಕೆ ಇನ್ನೊಂದು ಡೇಟ್ ಯಾವುದು ಅಂತ ಹುಡುಕಿದ್ರೆ ನಮಗೆ ಡಿಸೆಂಬರ್ ಟ್ವೆಂಟಿ ಫಿಫ್ತೇ ಕಾಣಿಸ್ತಿರೋದು. ಸೊ ಇದು ಎಲ್ರದ್ದು ದುಡ್ಡೇ ಅಲ್ವಾ ಮೇಡಮ್, ಅದನ್ನ ತೆಗಿಲೇಬೇಕು. ಅದನ್ನ ಅದೇ ರೀತಿ ಸಿನಿಮಾನು ಮಾಡಿದೀವಿ, ಜನನೂ ಅದನ್ನ ಎಂಜಾಯ್ ಮಾಡಕ್ಕೆ ಒಂದು ಹಾಲಿಡೇಸ್ ಬೇಕು. ಸೊ ಟ್ವೆಂಟಿ ಫಿಫ್ತ್ ಆಪ್ಟ್ ಅಂತ ಅನ್ಸುತ್ತೆ.
ರಮೇಶ್ ಸರ್, ಈಗ ನೀವು ಅಂದ್ಕೊಂಡಿದ್ದ ಬಜೆಟ್ಗಿಂತ ಎಷ್ಟು ಪರ್ಸೆಂಟೇಜ್ ಅಷ್ಟು ಜಾಸ್ತಿ ಆಗಿದೆ? ಹಾಗೆ ಮೈತ್ರಿ ಮೂವಿ ಮೇಕರ್ಸ್ ಅವರು ಕೇಳಿದ್ರು ಅಂತ ಹೇಳಿದ್ರಲ್ಲ, ಅದೇ ರೀತಿ ಟಿವಿ ಅಥವಾ ಓ ಟಿ ಟಿ ಅವರು ಅಥವಾ ಡಿಸ್ಟ್ರಿಬ್ಯೂಟರ್ಸ್ ಬೇರೆ ಯಾರಾದರೂ ಕೇಳಿದಾರ?
ಇಲ್ಲ ಸರ್, ಕೇಳಿದ್ದಾರೆ ಕೇಳಿದ್ದಾರೆ ಸರ್. ನಾನು ಹೇಳಿಲ್ವ ಸರ್, ನಾವು ಸಿ ಜಿ ಮೇಲೆ ಡಿಪೆಂಡ್ ಆಗಿದೆ. ಅಟ್ಲೀಸ್ಟ್ ನಮ್ಗೊಂದು ಅವ್ರಿಗೊಂದು ಸೆವೆಂಟಿ ಫೈವ್ ಪರ್ ತೋರಿಸ್ಬಿಟ್ಟಾದ್ರೂ ನಾವು ಬಿಸ್ನೆಸ್ ಮಾಡ್ಬೋದು. ಖಂಡಿತ ಬಿಸ್ನೆಸ್ಗೆ ಇದೆ ಇದೆ
ಟಿವಿ ಓ ಟಿ ಟಿ ಅವರೆಲ್ಲ
ಇದ್ದಾರೆ ಇದ್ದಾರೆ ಸರ್.
ಮತ್ತೆ ನೀವು ಬಜೆಟ್ ಫಸ್ಟ್ ಎಷ್ಟು ಪ್ಲಾನ್ ಮಾಡಿದ್ದು ಮತ್ತೆ ಎಷ್ಟು ಪರ್ಸೆಂಟೇಜ್ ಹೇಳಿದ್ರ?
ಸರ್, ಇಲ್ಲಿಂದ ನಾವು ಕೆನಡಾಗೆ ಹೋಗಿದ್ದೀವಿ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಸರ್, ಇನ್ನು ಬಜೆಟ್ ಇನ್ನು ಆಗ್ದಿದೆ ಇರುತ್ತೆ ಸರ್, ಇನ್ನು ಅಷ್ಟೇ ಸರ್.
ಸರ್, ಅದೇ ಸರ್, ಈ ಹಾಲಿವುಡ್ ಸಿನಿಮಾಗಳಿಗೆ ಮಾಡಿದ್ದಾರೆ ಅವರು ಅಂತ ಹೇಳ್ತಿದ್ದೀರಾ, ಯಾಕೆ ಲೇಟ್ ಆಗುತ್ತೆ ಅಂತ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ.
ಮೇಡಮ್, ಅದು ನೀವು
ಅಂದ್ರೆ ಇಂಡಿಯನ್ ಕಲ್ಚರ್ಗೆ ಅಂತ ಮಾಡಕ್ ಆಗ್ತಿಲ್ವಾ ಅವ್ರಿಗೆ, ಹೇಗೆ?
ಅಲ್ಲ, ನಮ್ಮ ಇಂಡಿಯಾದವರೇ ಅಲ್ಲಿ ಸೆಟ್ಲ್ ಆಗಿರೋದು. ಯಶ್ ಗೌಡ ಅಂತ ಹೇಳ್ಬಿಟ್ಟು ಇವಾಗ ಮೈಸೂರವರು, ನಮ್ಮ ಇಂಡಿಯಾದವರೇ ಅವರು. ಅಲ್ಲೇ ಅಲ್ಲಿ ಸೆಟ್ಲ್ ಆಗಿಬಿಟ್ಟು ಅಲ್ಲಿ ಮಾಸ್ ಕಂಪ್ನಿಯಲ್ಲಿ ಇದು ಕಂಪ್ನಿ ಮಾಡ್ಕೊಂಡು ಕೆಲಸ ಮಾಡ್ತಾ ಇರೋದು. ನಮ್ಮ ಕಲ್ಚರ್ಗೆ ಅವ್ರು ಮಾಡ್ತಾ ಇರೋದು. ಬಟ್ ಅವ್ರದ್ದು ಇವಾಗ ಯಾರೇ ಒಂದು ಆದ್ರೂ ಅವ್ರದ್ದೇ ಟೇಸ್ಟ್ ಬೇರೆ ಇರುತ್ತೆ, ನಮ್ಮದೇ ಒಂದು ಟೇಸ್ಟ್ ಬೇರೆ ಇರುತ್ತಲ್ಲ ಮೇಡಮ್. ನಮ್ಮ ಟೇಸ್ಟ್ ಬೇಕಾದ್ರೆ ನಾವು ಸ್ವಲ್ಪ ಅವ್ರಿಗೆ ಪುಷ್ ಮಾಡ್ಬೇಕು. ಮಾಡ್ತಾ ಇದೀವಿ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಖಂಡಿತ ನನ್ಗೆ ಗೊತ್ತಿದ್ದಂಗೆ ಖಂಡಿತ ನಮ್ದು ಕನ್ನಡ ಪಿಕ್ಚರ್ ಫಸ್ಟ್ ನಮ್ದೇ ಸಿ ಜಿ ಅನ್ಸುತ್ತೆ ಮೇಡಮ್ ಅಂತ ಅನ್ಸತ್ತೆ. ಮತ್ತೆ ನನ್ನ ಅಂತ.
ಈಗ ಮಹಾವತಾರ್ ನರಸಿಂಹ ವಿ ಎಫ್ ಎಕ್ಸ್ ಏನಾದ್ರು ಮಾತಾಡ್ತಾರಾ, ಆ ರೇಂಜ್ಗೆ ಇರುತ್ತಾ sir?
Madam, yes, definitely madam. ಅದು ಬಂದು ನಿಮಗೆ ನರಸಿಂಹ ಅದು ಬಂದು ಅನಿಮೇಷನ್ ಸಿನಿಮಾ. ಆನಿಮೇಷನ್ ಆಗಿದ್ರೆ ಅದು ನಮ್ದು ಈಸಿಯಾಗಿ ಮಾಡ್ಕೊಬೋದು. ಬಟ್ ಇದು ಸಿ ಜಿ ಅದಕ್ಕೂ ಮೇಲೆ ಆ, ಇರೋದ್ರಿಂದ ಆ, ಒಬ್ಬ ಈಗ ಫಸ್ಟ್ ಸ್ಟೇಜಲ್ಲಿ ಏನು ಅನ್ಕೊಂತಾರೆ, ಒಂದು ಸಿನಿಮಾ ಇಂಡಿಯನ್ ಸಿನಿಮಾ ಅಂದಿದ ತಕ್ಷಣನೇ ಖಂಡಿತವಾಗ್ಲೂ ನಾವು ಹಾಲಿವುಡ್ ಸಿನಿಮಾಗಳ ಥರ ಮಾಡೋಷ್ಟು ಬಡ್ಜೆಟು ಟೈಮ್ ನಮ್ಗಿರಲ್ಲ. ಬಟ್ ಆಸೆ ಹಂಗೆ ಬರಬೇಕು ಅಂತಿರುತ್ತೆ. ಈಗ ನಾವು ಹಂಗೆ ಹಿಡ್ಕೊಂಡು ಕೂತಿದೀವಿ, ನಮ್ಗೆ ಅದೇ ತರ ಬರಬೇಕು, ಹಂಗೆ ಬರಬೇಕು ಅಂತ. ಪಾಪ ಅವ್ರು ಸಪೋರ್ಟ್ ಮಾಡ್ತಾರೆ. ಅವ್ರು ಹೇಳ್ತಿರೋದು, ಸರ್ ನೀವು ಕೇಳೋದೆಲ್ಲ ಮಾಡ್ತೀವಿ, ಟೈಮ್ ಕೊಡಿ ನಮಗೆ. ನಾವು ಅದು ಅವ್ರು ಕೇಳಿದಷ್ಟು ಟೈಮ್ ಕೊಡ್ತೇವೆ.